Hey guys, welcome or welcome back to my YouTube channel. ನೀವೇನಾದ್ರು ಚಾನಲ್ಗೆ ಫಸ್ಟ್ ಟೈಮ್ ಅಂದರೆ please do like, share, subscribe. Last vlog ಬಂದುಬಿಟ್ಟು ನಾನು ವರಮಹಾಲಕ್ಷ್ಮಿ ವ್ಲಾಗ್ ಮಾಡಿದ್ದೆ and after a long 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 time. So ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ಇದು ತುಂಬ ಲಾಂಗ್ ಗ್ಯಾಪ್ ತೊಗೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ನಾನು ವೀಡಿಯೋ ಹಾಕಿಲ್ಲ ಅಂತಂದರೂ ತುಂಬ ಜನ ನಂದು ವೀಡಿಯೋಸ್ ನೋಡ್ತಾ ಇದ್ರಿ ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಿದ್ದೀರಾ. So thank you so much everyone. And ಇನ್ಮೇಲಿಂದ ಕನ್ಸಿಸ್ಟೆಂಟಾಗಿ ವೀಡಿಯೋ ಪೋಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಸ್ವಲ್ಪ ದಿನದಿಂದ ಸ್ವಲ್ಪ ನನಗೆ ಹುಷಾರಿಲ್ಲ, ಕೋಲ್ಡು, ಕಾಫು, ಜ್ವರ, ಫೀವರು, ನೆಗಡಿ ಎಲ್ಲ ಆಗಿತ್ತು. So health is wealth. Health ಕೆಡೋವರೆಗೂ ನಮಗೆ ಎಲ್ಲನೂ ಇಂಪಾರ್ಟೆಂಟ್ ಅನಿಸುತ್ತೆ, ಬಟ್ ಒನ್ಸ್ ಹೆಲ್ತ್ ಕೆಟ್ಟಾದಮೇಲೆ ಹೆಲ್ತೇ ಫಸ್ಟ್ ಅಂತ ಅನಿಸುತ್ತೆ. ಸೊ ನಾವು ಇರಬೇಕಾಗಿರೋದು ನಮ್ಮ ಬಾಡಿಲೇ. ಪ್ಲೀಸ್ ಎಲ್ಲರೂ ನಿಮ್ಮ ಬಾಡಿನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. And come, let's get started. So Deepavali ಹಬ್ಬ ಅಂತಂದರೆ ನಮ್ಮ ಮನೆಯಲ್ಲಿ ಕಜ್ಜಾಯ ಎಲ್ಲ ಮಾಡಿ ನೋಮಿ ದಾರ ಕಟ್ಕೊಂಡು ನೋಮಿ ನೋಮಿ ಅಂತ ಮಾಡ್ತೀವಿ. ಅದನ್ನು ಏನು ಆ ದಾರ ಬರುತ್ತಲ್ಲ, ಸೊ ಆ ದಾರ ತೋರಿಸ್ತೀನಿ ಇಲ್ಲಿ. ಆ ದಾರ ಕಟ್ಕೊಂಡು ಮನೇಲಿರೋರು ಎಲ್ಲರೂ ಪೂಜೆ ಮಾಡೋದು. ಸೊ ದೀಪಾವಳಿ ಹಬ್ಬಕ್ಕೆ ಕಜ್ಜಾಯ ಎಲ್ಲ ಮಾಡಿ ಅದು ಸ್ವಲ್ಪ ನಮ್ಮ ಮನೇಲಿ ಆ ಟ್ರೆಡಿಷನ್ನ ನಾವು ಫಾಲೋ ಮಾಡ್ತೀವಿ. ಸೊ ಕಮ್ let's go. ಇವತ್ತೇ ಕಜ್ಜಾಯ ಮಾಡಿ ಆ್ಯಂಡ್ ಇವತ್ತೇ ಕಜ್ಜಾಯ ಎಲ್ಲ ಮಾಡಿ, ಇವತ್ತೇ ಪೂಜೆ ಮಾಡಿ, ಇವತ್ತೇ ಅಡುಗೆ ಎಲ್ಲ ಇವತ್ತೇ ಮಾಡ್ತಾಯಿದ್ದೀವಿ. Come, let's go. So ಇದು ಲ್ಯಾಂಪು ತಗೊಂಡು ಬಂದ್ವಿ. ಇದನ್ನ ಎಲ್ಲ ತೊಳೆದ್ಬಿಟ್ಟು ನಮ್ಮ ಮಮ್ಮಿ ರೆಡಿ ಮಾಡ್ತಾ ಇದ್ದಾರೆ ದೀಪ ಹಚ್ಚೋಕ್ಕೆ. ಸೊ
ಈ ಥ್ರೆಡ್ ಇದೆಯಲ್ಲ, ಇದೇ ನೋಮಿ ದಾರ. ಈ ಥ್ರೆಡ್ನ ತುಂಬ ಕೇರ್ಫುಲ್ಲಾಗಿ ಇಟ್ಕೊಳ್ಬೇಕು. ಕಳ್ದಾಕೊಂಡ್ಬಿಟ್ರೆ ಹಬ್ಬ ಇರಲ್ಲ. This is very important in Deepavali. This is kajjaya making procedure of Deepavali special famous kajjaya. So ಇದು ಏನು ಮಾಡಬೇಕು, ತಪ್ಪಲೆಯಲ್ಲಿ ನೀರು ಹಾಕ್ಬಿಟ್ಟು ಬೆಲ್ಲ ಹಾಕ್ಬಿಟ್ಟು ಮಾಡ್ತಾರೆ. ಬಟ್ ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಸುಮ್ಮನೆ ಹೆಲ್ಪಿಂಗ್ ಹ್ಯಾಂಡಾಗಿ ಹೆಲ್ಪ್ ಮಾಡ್ತೀನಿ ಅಷ್ಟೇ. ಆ್ಯಂಡ್ ಅದಾದಮೇಲೆ ಅದನ್ನ ಎಲ್ಲ ಮುದ್ದೆ ಥರ ಎಲ್ಲ ಮಿಕ್ಸ್ ಮಾಡಿ ಟರ್ನ್ ಮಾಡಿ ಆ್ಯಂಡ್ ಈ ಥರ ಕಜ್ಜಾಯನ ತಟ್ಕೊಂಡು ಈ ಥರ ಎಣ್ಣೆಲಿ ಬಿಟ್ಟು ಕಾಯಿಸೋದು. This is how kajjaya will be done. So in detail ಕಜ್ಜಾಯಕ್ಕಾಗಿ refer your grandmother or refer your mummy. ಕಜ್ಜಾಯ ಎಣ್ಣೆಲಿ ಬೆಂದಮೇಲೆ ಇದು ಕಜ್ಜಾಯ ಪ್ರೆಸ್ ಮಾಡೋದು ಬರುತ್ತೆ. Because excess of oil ಮತ್ತು ಕಜ್ಜಾಯ ಏನಾದರೂ ಲೈಕ್ ಊದ್ಕೊಂಡಿದ್ರೆ ಅದು ಫ್ಲ್ಯಾಟಾಗಿರಬೇಕಲ್ವ ಕಜ್ಜಾಯ, ಅವಾಗೇ ಅದು ಸಾಫ್ಟಾಗಿ ಟೇಸ್ಟಿಯಾಗಿ ಇರುತ್ತೆ. ಸೊ ಈ ಥರ ಕಜ್ಜಾಯ ಪ್ರೆಸ್ ಮಾಡೋದ್ರಲ್ಲಿ ಪ್ರೆಸ್ ಮಾಡಿ, ಸೊ ಈ ಥರ ಡ್ರೈ ಆದಮೇಲೆ ಒಂದು ಪ್ಲೇಸಲ್ಲಿ ಎತ್ತಿಟ್ಕೊಳ್ಬೇಕು. ಆ್ಯಂಡ್ ಇಷ್ಟು ಕಜ್ಜಾಯ ಮಾಡೋಷ್ಟೊತ್ತಿಗೆ ನೋಡೋಕೆ ಇಷ್ಟೇ ಇಷ್ಟು ಕಾಣಿಸುತ್ತೆ, ಬಟ್ ಇದರಿಂದ ತುಂಬ 5 ಮೆಂಬರ್ಸ್ದು ಹಾರ್ಡ್ ವರ್ಕ್ ಇದೆ. ಆ್ಯಂಡ್ ಅಮಾವಾಸ್ಯೆ ಹುಟ್ಟೋದು ಬಂದು ಸಾಯಂಕಾಲ ಅಲ್ವಾ, ಸೊ ಹಾಗಾಗಿ ಪೂಜೆ ಸಾಯಂಕಾಲ ಮಾಡೋದು ಅಂತ ಅಂದ್ಕೊಂಡು ಮಧ್ಯಾಹ್ನಕ್ಕೆ ಸಿಂಪಲಾಗಿ ಉಪ್ಮಾ ತಿಂದ್ವಿ. Because ನಾನು ನಮ್ಮ ಮಮ್ಮಿ ಮಾಡೋದು ಎಸ್ಪೆಷಲಿ ನಮ್ಮ ಮಮ್ಮಿ ಊಟನ ನಾನು ತುಂಬ ಮಿಸ್ ಮಾಡ್ಕೊತೀನಿ. ಸೊ ಹಾಗಾಗಿ ಅವ್ರು ಏನು ಮಾಡಿಕೊಟ್ರು ನಂಗೆ ತುಂಬಾ ಸ್ಪೆಷಲ್. ಸೊ ಸಂಜೆ ಪೂಜೆ ಹೀಗಾಯಿತು. This is how it went.
ಅಲ್ಲಿ ಆಚೆ ಸಿಗಿಸ್ಬಿಡ್ತೀನಿ ಕೊಡು. ಇವಾಗ ಕಟ್ಟೋರು ಬಿಚ್ಚಿಸ್ಕೊಬಿಡ್ಬೇಕು. ಇವಾಗ ಏನೇನು ಅಕಸ್ಮಾತ್ ತಂದರೆ ಬಿಚ್ಚ ಕಟ್ಟು, ಈಸಿಯಾಗಿ ಬಿಚ್ಚಂಗೆ.
ನೆಕ್ಸ್ಟ್ ವರ್ಷ ಇರ್ತಿತ್ತು ಇದನ್ನ.
ಇದನ್ನ ಹಂಗೆ ಬಿಚ್ಚಿ ಹುಷಾರಾಗಿ ಇಟ್ಕೋಬೇಕು.
ಜಾಸ್ತಿ ಆದಾಗ ಬಾವಿಗೆ.
ಹಳೇದು ಈ ವರ್ಷದ್ದು ಬರೋ ವರ್ಷದವರೆಗೂ ಇಕ್ಕಿರ್ಬೇಕು. ಆಮೇಲೆ ತೊಗೊಂಡೋಗಿ ನೀರಿಗೆ ಎಲ್ಲಾರು ಬಾವಿಗೆ ನೀರಿಗೆ ಹಾಕ್ಬಿಡ್ಬೇಕು ಅಷ್ಟೆ. ಒಂದು ಹೋದ ವರ್ಷದ ಆಚೆ ವರ್ಷದ 2 ವರ್ಷದ ಐತೆ.
ಈ ಸತಿ Deepavali it's bit special. Every ವರ್ಷವೂ ಸ್ಪೆಷಲ್ಲೇ, but this year is bit different. And ದೇವ್ರ ಮನೆ, ದೇವ್ರ ಫೋಟೋಗೆ ಆ್ಯಕ್ಚುಲಿ ಹೂವು ಎಲ್ಲ ಹಾಕ್ಬಿಟ್ಟು ಆ ಗಂಧದ ಕಡ್ಡಿ ಬೆಳಗಿದ್ರೆ ಆ ಬರೋ ಸ್ಮೆಲ್ಗೆ that it's different level. So ಈ ವರ್ಷ ದೀಪಾವಳಿ ನಾವು ಈ ಥರ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಂಡ್ ಯಮ್ಮಿ ಯಮ್ಮಿ ಫುಡ್ ತಿಂತ. Thank you for watching, stay tuned, happy Deepavali.